ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ನಿನ್ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ನಿನ್ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ನಿನ್ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ನಿನ್ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಮೊಸರು ಬೇಕೇನ್ರಿ? ಮೊಸರು ಗಡಿಗೆ ತಂದಿರತ್ ವಿಚಾರ ಮಾಡ್ಬೇಡ, ನಮ್ಮ ಅಪ್ಪ ಮನೆಗೆ ಕರ್ಕೊಂಡ್ ಬಂದ ನಾನು. ಯಾರಿಗ್ ಬೇಕ್ರಿ ಗಟ್ಟಿ ಗಟ್ಟಿನ ಮೊಸರು? ಒಮ್ಮೆ ತಿಂದ್ರ ನೆನಸ್ತೀರಿ ಹೆಸರು. ಹೆಪ್ಪ ಹಾಕೊಂಡು ಈಗ ತಾನೇ ತಗೊಂಬಂದ ಮನ್ಯಾಗಿಟ್ಟು ಬಂದೀನಿ. ಅಲ್ರಿ, ಉದ್ರಿ ಒಯ್ತಾರ, ಉದ್ರಿ ರೊಕ್ಕ ಕೇಳಕ್ ಹೋದ್ರ ಇಂದು ಕೊಡಂಗಿಲ್ಲ ನಾಳೆ ಕೊಡಂಗಿಲ್ಲ ತಾರ. ಬೊಬ್ಬನ್ಯಾರ ಹಳೆ ಬೊಬ್ಬನ್ಯಾರ ಬರ್ಬೇಕು, ಮಾರ್ ಕೆತ್ತವಂಗ್ ಹೊಡಿತೀನಿ. ಮನೆ ಹಾದ್ ಹೊಂಟೀನ್ರಿ ಬಾಡೆ ಹಳೆ ಬಾಡೆ. ಮೊಸರು ತಗೊಂಡ ನಾನು ತಗೋಬೇಕಲ್ಲ ಸುಮ್ಮನ. ನಿನ್ನ ಮೊಸರು ಎಷ್ಟ್ ಆಳಕ್ಕ ಐತಿ, ನೀರ್ ಬಾಳ್ ಕೂಡೈತಿ, ಎಮ್ಮ ಒದ್ಕೋತಿ ಅಂತ ಕೇಳ್ತಾನ ಬಾಡೆ ಹಳೆ ಬಾಡೆ. ಏನೇ ಬರ್ಲಿ, ಆದ್ರೂ ಕೇಳೋ ಮಗಳಲ್ಲ. ಇಟ್ಟೆಲ್ಲಾ ಆಸ್ತಿ ಅಂತ ರಗಡ ಐತ್ರಿ ನಮ್ಮ ಅಪ್ಪಂದು. ಏನ್ ಮಾಡುದು, ಎಲ್ಲಾ ಅಳು ಹಚ್ಚಿ ಗೌಡ್ರ ಮನ್ಯಾಗ ಕಾಡಪ್ಪ ಕಾರ್ಕೊನ್ಕೆ ಕೆಲಸ ಮಾಡಾಕತ್ತಾನ. ಅವನು ಅವನು ಏಳ್ರ ಹುಟ್ಟಿದವ. ಅಲ್ರಿ, ವಯಸ್ಸಿಗೆ ಬಂದ ಮಗಳ ಮನ್ಯಾಗ ಕಬರ್ ಗಿಬರ್ ಬ್ಯಾಡ ಏನ್ರಿ ನಮ್ಮ ಅಪ್ಪಗ? ಬರ್ತತ್ ನೋಡ್ರಿ ಹಾಡ್ಕೋತ ಹೊಯ್ಕೋತ.
ಬಂದೆ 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 ಬಂದೆ.
ಅಲ್ಲ ಮಾಲವ ತಂಗಿ, ಎಲ್ಲಿ ಹೋಗಳು? ನೋನು ಒಂದು ಮುಂಜಾನೆ ಹಿಡಿದು ಹೊತ್ತು ಹೊಳ್ಳರ ಮನೆಗೆ ಬರೋ ಖಬರ್ ಐತೇನಿಲ್ಲ ಅಂತೀನಿ. ಅವನವನ ಮೊದಲೇ ಕೆಟ್ಟ ಕಾಲ, ಒಬ್ಬಕ್ಕಿ ಹುಡುಗಿ ನಿಂತ್ರ ಸಾಕ್ರಿ, ಸಾವಿರ ಹುಡುಗರು ಗಂಟು ಬೀಳುವ ಕಾಲ ಐತಿ. ಅದ್ರಾಗ ನನ್ನ ಮಗಳಂದ್ರ ಮಗಳ್ರಿ, ಗಂಡ ಮಗನ ಆಗಿದ್ರ ಎದರಿಗೆ ಬಂದವ್ರ ಕೆದರಿ ಜಗಳ ತೆಗೆದು ಸೊಡ್ಡು ಹೊಡೆದ ಮನೆಗೆ ಬರಕ್ರಿ. ಆದ್ರೂ ಹೇಳಕ್ ಬರಂಗಿಲ್ರಿ. ಹೆಣ್ಣರಿ ಮಾಲವ್ವ ತಂಗಿ ಮಾಲ ಎಲ್ಲಿದ್ದೆ ನನ್ನ ಅಡ್ದವ?
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದವನ ಯಾಕೆ ಒಂದ ಸವಣ ಒದ್ರಾಕತಿ? ಊರಿಗೆ ಬೆಂಕ್ ಹತ್ತಿದವ್ರಗತಿ. ನಿನ್ನ ಮಗಳ ಯಾವನ್ ಜೋಡ್ರಿ ಓಡಿಗಿಡ ಹೋಗ್ಯಾಳ ಏನ?
ಅಲ್ಲ ನಿನ್ನ ಅವನ, ನೀ ಓಡಿ ಹೋದ್ರ ನಾ ಯಾಕೆ ಚಿಂತೆ ಮಾಡಕ್ ಹೋಗ್ಲಿ? ಕಮ್ಮನ್ ಎರಡು ತಾಳ ತಂದು ಹರಿ ರಾಮಕೃಷ್ಣ ಅಂತ ಕಾಲ ಸುಡ್ತಾವ ನಡ್ರಿ ಅಂತ ಪಂಡ್ರಾಪುರ ಕಡೆ ಭಜನೆ ಮಾಡ್ಕೊಂತ ಹೋಗಿಬಿಡ್ತೀನಿ.
ಆ ಹೌದ, ಯಪ್ಪ, ನಿನ್ನ ಮಗಳು ಎಲ್ಲಾರು ಓಡೋದ್ರ ನೀನ್ ಪಾಡಾಗುದಿಲ್ಲ ನೋ ನಿನ್ನ ಅವನ.
ಅಲ್ಲವಾ ಮಾಲಕ, ನೀ ಎಲ್ಲ ತಿಳ್ದಕ್ಕಿದಿ, ನೀ ಹಿಂಗ ಮಾತಾಡಲ್ಲ ಅಂತ ನನಗೆ ಗೊತ್ತು. ಮತ್ತ
ಅಪ್ಪ ಅಪ್ಪಯ್ಯ ಚಾಣ ನಮ್ಮಪ್ಪ.
ಯಪ್ಪ.
ನಮ್ಮ ಅಪ್ಪ ಚಾಣ ಪಪ್ಪ. ಅಪ್ಪ ಈ ಸಲ ನಂದು ಮಾಡ್ತಿಲ್ ಪಪ್ಪ.
ಏನು ನಿನ್ನ ಅವನು ಏನು ಮಾಡೋದು?
ಮದುವೆ ನಿನ್ನ ಅವನು ಹೊರ ಹುಟ್ಟಿದ ಮದುವೆ ಅಲ್ಲ, ಗಿರ್ಸಂಗ ಆರ್ನ ಬೆಳೆದಂಗ ಬೆಳೆದ್ ನಿಂತಾಳ. ಗಿಬ್ರ ಗಿಬ್ರ ಐತಿಲ್ ನಿನಗಂತೀನಿ. ಈ ಸಲ ಮದ್ವೆ ಮಾಡ್ದಿ ಪಾಡಿಲ್ಲ ಇದ್ರ ಯಾವನ್ ಜೋಡಿಯರು?
ಐತ್ಯವ ಮಗಳ, ಐತಿ. ಸಿಗಬೇಕಲ್ಲ ನಿನ್ನ ಸೈಜ.
ಸೈಜ ಯಾವ್ದಪ್ಪ ಸೈಜ?
ಗಂಡವ ಗಂಡ. ಅವೇನು ಒಮ್ಮೆ ಹಿಡ್ಕೊಂಡು ಬರೋದಕ್ಕೇನು ಮೂಡಲಗಿ ಸಂತೆ ದನ ಮಾಡಿದಿ ನಿನ್ನ ಅವನ.
ನೋಡಪ್ಪ, ಏನ್ ಮಾಡ್ತೀವ್ ಏನ್ ಬಿಡ್ತೀವಿ ನನಗಂತೂ ಗೊತ್ತಿಲ್ಲ. ಸೀಸನ್ ಬಾದಾಗತೈತಿ ನಂದು. ಸುಮ್ಮನೆ ಮದ್ವಿ ಮಾಡಿದಿ ಪಾಡ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಅದರ ಸಂಬಂಧ ಗುದ್ದಾಡಕತ್ತಾನ ಈಗ. ಇಲ್ಲ ಯಾವನ್ ಜೋಡಿಯಾರ ಓಡಿ. ಆ?
ಬೇಡವ್ವ ಮಗಳ, ಬೇಡ. ಅಂತ ಕೆಲಸ ಮಾಡಕ ಹೋಗ್ಬೇಡ. ಒಟ್ಟಿನೊಳಗ ನಿಮ್ಮ ತಂದೆ ಮುಂದೆ ಇಷ್ಟು ಓಡಿ ಹೋಗ್ತೀನಿ ಅಂತ ಹೇಳ್ತಿ ಅಂದ್ರ, ಇಷ್ಟು ಕಬರ್ ಹಾರಿ ನಿಂತಿದ್ದೀನಿ ಅಂದ ಮೇಲೆ ಏನಾರ ಮಾಡಿ ನಿನಗೊಂದು ಜೋಡ್ ಮಾಡಿ ಅವ್ರು ಯಾರು ಇವ್ರು ಯಾರು ಅಂತ ಕುಲ ಬಿಟ್ಟು ಏನ್ ಯಾಕೆ ಮಾಡ್ಕೊಳಲ್ರು?
ಆ. ಆ. ಅಪ್ಪ
ಯಾಕೆವ್ವ?
ಸತ್ತು ನಮ್ಮ ಅವನ್ ನೆನಪು ತೆಗಿಬೇಡ ನಿನ್ನ ಅವನ. ನೀ ಬಿಟ್ರು ನಾ ಎಳ್ಕೊಂಡಿರ್ತೀನಿ ಪಾಪ, ನೀನ್ ವಿಚಾರ ಮಾಡ್ಬೇಡ ಪಾಪ.
ನಿಮ್ಮವ್ವ ಅಂದ್ರೆ ಅಂತಿಂತ ವಿದ್ಯುತ್ತಲ ಯವ್ವ. ನಿನಗೂ ಅವ್ವ ಆಗಿದ್ದಳು, ಊರ್ ಮಂದಿಗೂ ಅವ್ವ ಆಗಿದ್ದಳು.
ಆ ಶಕ್ತಿ ನಿನ್ನಲ್ಲಿಲ್ಲ.
ಆದ್ರೂ ಕಾತ್ಯಾವಾಡಿ ಕುದುರೆ ಓಡಾಡ್ದಂಗ ಓಡಾಡಿ ನಿನ್ನ ಒಗದು ಸತ್ತಳ ಯವ್ವ. ಆಕಿ ಚಿಂತಿ ನೆನಪಾಯ್ತಂದ್ರ ಊಟ ಸಹಿತ ಸನಿ ಹತ್ತಂಗಿಲ್ಲ ಮಗಳ. ಮಲಕ ಅದು ಹೋಲಿ, ಮೊಸರು ಮಾರ್ಲಕ್ಕಂತ ಹೋಗಿದ್ದಲ್ಲ,
ಆ. ಆ.
ನಿಮ್ ದೊಡ್ಡವ ಮಗ್ಗಲ ಮನಿ ಮಲ್ಲವ ಕಾಡಪ್ಪ ಮಾಮ, ನಿನ್ನ ಮಗಳು ಮೊಸರು ಮಾರಕ್ಕೆ ಕಡೆ ಬಂದಿಲ್ಲ ಅಂತ ಕೇಳಕತ್ತಿದ್ರು.
ಆ.
ನಿಮ್ಮ ದೊಡ್ಡವ ಒಂದಿಷ್ಟು ಮೊಸರು ಕೊಟ್ಟು ಲಘುನೇ ಮನೆಗೆ ಬಾರವ, ಬಿಡಾಡಿ ನಾಯಿಗಳು ಜಾಸ್ತಿ ಆಗ್ಯಾವ, ಎಲ್ಲಾರ ಕಚ್ಚಿ ಗಿಚ್ಚವು, ನಿನ್ನ ಗಡಿಗೆ ಒಡೆದು ಹಿಡ್ದವು, ನಿನ್ನ ಗಡಿಗೆ ಜೋಪಾನ ತಂಗಿ, ನಿನ್ನ ಗಡಿಗೆ ಜೋಪಾನ.
ಯಪ್ಪ, ಅಂತಂತ ನಾಯಿಗಳ ಒಳಗೆ ಗಡಿಗೆ ಅಲ್ಲ ನಂದು, ಬಾಳ ಗಟ್ಟೈತಿ ನನ್ನ ಗಡಿಗೆ.
Okay, thank you.
ಏ ನಿನ್ನ ಅವನ ಗಡಿಗೆ ಗಟ್ಟಿ ಐತಂತ ಹೇಳಿ ಹೇಳಕತ್ತೀನಿ.
ಆ.
ಮತ್ತೆ ಗ್ವಾಡಿಗೆ ಗಡಿಗೆ ಹೋಗೋದಕ್ಕೆ ಕುತ್ತಿ. ಮತ್ತ ನಾನ್ ಸ್ವಲ್ಪ ನಾಗೇಗೌಡ್ರ ಮನ್ಯಾಗ ಕೆಲಸ ಐತಿ, ಅಲ್ಲಿ ಜರ ಲೆಕ್ಕ ತೆಪ್ಪಾಗೈತಿ, ಆ ಲೆಕ್ಕ ಸುದ್ದಿ ಮಾಡ್ಬೇಕಾಗೈತಿ.
ಆ. ಆಯ್ತು ಪಪ್ಪ,
ನಾ ಒಂದ್ ಜರ ಬರ್ತೀನಿ, ನೀ ಲಘುನೆ ಮನೆಗೆ ಬರವಾ ಮಗಳ.
ಆಯ್ತಪ್ಪ, ಆಯ್ತ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿನ್ನೋ ಮಂದಿ. ನಿನ್ನ ಅವನು ಏಳರಾಗ ಹುಟ್ಟಿದ್ದ.
ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡ್.
ನಿನ್ ನೋಡ್ಕೊತ ಹೋದ್ರೆ ಇಲ್ಲಿ ಹೊಯ್ಕೊತ ಹೊಕ್ಕ ನಾವು. ಅಲ್ಲ, ಗೋರಿಗೆ ಹೊಂಟು ನಿನ್ನ ಅವ್ ನಿನಗ್ ಬುದ್ಧಿಗಿದ್ದೆ ಐತಿಲ್ಲೋ ಅಂತೀನಿ. ಮತ್ ಹೇಳ್ತಾನ, ಯವ್ವ ನಿಮ್ ದೊಡ್ಡೋಗ್ ಮೊಸರು ಕೊಟ್ಟ ಬಾ ಅಂತ. ಎಟ್ರ ಕಬರ್ಗೆ ಎಟ್ಟಿರ್ಬೇಕ್ರ ನಮ್ಮ ಅಪ್ಪ ಅಂತೀನಿ. ನಡುವೂರಾಗ ಕಡದರ ಕಡಲಿ
ಕಾಲೆತ್ ನೋಡುನು.
ಭರತನ ಬೆನ್ನತ್ತಿ
ಇನ್ನೊಂದ್ ಸ್ವಲ್ಪ ಎತ್ತ.
ಮಂದ್ಯಾಗ ಹೇಳತನ ಕೈ ಎತ್ತಿ
ಎಬಸ್ ಎಬಸ.
ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ತಕ್ಕ ಎದೆಯಾಗಿ ನಿಂತೈತಿ.
ಎಲ್ಲ ಕಾಣುತ್ತ.
ನಡಊರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ತಕ್ಕ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ತಕ್ಕ ಎದೆಯಾಗಿ ನಿಂತೈತಿ.
ಓ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೋಣಿ ಮಾಟ ಹುಡುಗಿ ಮತ್ತೊಂದು ನನ್ನ ಈ ಕಾಟ, ನೋಡಿ ಸಾಕ ತೋಣಿ ಮಾಟ ಮತ್ತೊಂದು ನನ್ನ ಈ ಕಾಟ. ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೋಣಿ ಮಾಟ ಹುಡುಗಿ ಮತ್ತೊಂದು ನನ್ನ ಈ ಕಾಟ, ನೋಡಿ ಸಾಕ ತೋಣಿ ಮಾಟ ಮತ್ತೊಂದು ನನ್ನ ಈ ಕಾಟ.
ಆಮಾಂಗೆ ಪಾಕಿಂಗೆ ಪಾ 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 ಆಮಾಂಗೆ ಪಾ ಪಾ ಪಾ.
ತಾ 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 ಎಲ್ಲಿ ಕೊಡ್ಬೇಕು ನಿನಗ?
ಹದಗೆಟ್ಟ ಹೋಗತಿ ಜೀವನ ಓನ ಮಾಡವಲ್ಲೋ ನಿಮ್ಮ ಉಂಡ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿದಿನಿ ನೌಕ್ರೀನ, ಅಗಲದ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಲೇನ, ಕೇಳದೆತ್ತಿ ನನ್ನ ಪ್ರಾಣ, ಮಾಡಿ ನೀ ಮೋಸನ. ಹದಗೆಟ್ಟ ಹೋಗತಿ ಜೀವನ ಓನ ಮಾಡವಲ್ಲೋ ನಿಮ್ಮ ಉಂಡ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿದಿನಿ ನೌಕ್ರೀನ.
ಶಿರೋಳ ನನ್ನೂರ
ನಂಬಲ್ಲಿಲ್ಲ ಹುಡುಗ್ಯಾರ.
ಕಾಲೆತ್ ನೋಡುನು.
ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ. और इस दिल में क्या रखा है, और इस दिल में क्या रखा है, तेरा बिना रखा करना है, तेरा भी करना है.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸಹಿ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸಹಿ. ಮಾಡಿದ ತಪ್ಪಿಗೆ ಮುರುಳ ಹಾಕೊಡದೆ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ, ನಡಬರಕ ಕೊಟ್ಟೀನಿ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನ್ನ ಮನಸೋಗ ತಕ್ಕಂಗ ಬರತೀನಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಗೆಳೆಯನ, ಬಿಟ್ಟು ಚಪ್ಪಲ್ಲ ಹರಿದಂತ ಬಿಟ್ಟಿ. ನಿನ್ನ ಗಂಡನಗಿಂತ ಮೊದಲ ನಿನ್ನ ಮೈ ಹೋಗನ ಮುಟ್ಟಿ. ಕುಂತೆಲ್ಲ ಹಾಡಿಗೆ ಹಾಡಿಸಿ ನಿನ್ನ ಕೈಯ ಬಿಡುತ್ತನ ಹೋಗ ಹುಡುಗಿ, ನಾಯಿಗೆ ಹೋಲಿಸಿ, ನಾಯಿಗೆ ಹೋಲಿಸಿ, ನಾಯಿಗೆ ಹೋಲಿಸಿ.
ಹೊಡಿತು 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 ನನ್ನ ಕಡೆಯಿಂದ ಹೊಡಿತು. ಏ, ಯಾವ ನಿನ್ನ ಕಣ್ಣಿನ ಕಾಂತಲ್ಲ, ಕಣ್ಣಿನ ಮನ್ಯಾಗಿನ ಇಟ್ಟು ಬಂದಿಯೋ?
ಅಲ್ರಿ ಬಾಯವರ, ನಮ್ಮ ಕಣ್ಣ ನಾವು ಮನ್ಯಾಗ ಇಟ್ಟು ಬಂದೀವು, ನಿಮ್ಮ ಕಣ್ಣೇನು ಬಗಲಾಗ ಇಟ್ಕೊಂಡ್ರೇನು? ಕಣ್ಣು ಹ್ಯಾಂಗ ಮನ್ಯಾಗ ಇಟ್ಟು ಬರಕ್ ಬರ್ತದ್ರಿ? ಕಣ್ಣು ಇಡ್ಬೋದು ಎಲ್ಲೆಲ್ಲಿ ಗೊತ್ತೇನ್ರಿ? ನಿಮ್ಮ ಸುರಸುಂದರ ಈ ಫಿಗರ್ಗಳು ಏನಾವ್ರಿ, ಅಂಥವ್ರ ಮ್ಯಾಗ ಇಡ್ಬೇಕ್ರಿ, ಇಲ್ಲ ಅಂಟಿ ಮ್ಯಾಗ ಇಡ್ಬೇಕ್ರಿ. ಅದಕ್ಕೆ ಒಂದು ಕಳಿ, ಅದಕ್ಕೊಂದು ಬೆಲೆ.
ನಿನ್ನ ಮಾರಿ ನೋಡಿದ್ರ ಹೋಗೋ ನೀನು ಹೋಗಂತೀನಿ. ಏ ಬಾಬ್ಯಾ, ಬಾಯ್ ತೊಳ್ಕೊಂಡ ಮಾತಾಡ. ಅಲ್ಲ, ನನಗ ಹಾದ ನನಗ ಅಡಿಗೆನ ಹೊಡೆದ ನನ್ನ ಕೆಣಕಿನ ಮೊಸರೆಲ್ಲ ಮನಪಾಲ ಮಾಡಿದಿ, ಮತ್ತ ನನಗ ಕಬ್ರಿಗೆ ಐತಿಲ್ಲ ನಿನ್ನ ಮೈಯಾಗ ಅಂತ ಕೇಳ್ತೀಯ?
ಬಾಯವರ, ನಮ್ದು ನಿಮ್ಮದು ಒಂದೇ ವ್ಯಾಪಾರ ಅಂದ ಬಳಕ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ್ರಿ.
ಹೇಳ್ರಿ ಸರ.
ಇದ್ರಾಗ ಯಾರ್ದೋ ತಪ್ಪಿಲ್ರಿ, ವಯಸ್ಸಿನ ತಪ್ಪೈತ್ರಿ, ವಯಸ್ಸಿಂದು. ಯಾಕಂದ್ರೆ ಫುಲ್ ಸೀಸನ್ದಾಗ ಬಂದದ ಗಾಡಿ, 6 ತಿಂಗಳ ಬಂದದ ನಮ್ಮ ಗಾಡಿ. ಏನಿಲ್ಲ ಮುಂದೆ ಚಾಲು ಆಗ್ತದ.
ನಿಂದ 6 ತಿಂಗಳು ಬಂದಾಗೈತಿ, ನಂದು 2 ತಿಂಗಳು ಹೊಯ್ಕೋತ ಹೊಂಟೈತಿ.
ಸುರ ಅಲ್ಲಿ.
ನಿನ್ನ ಸೀಸನ್ ಚಾಲಾಗೈತಿ, ನಾನು ಸೀಸನ್.
ನಾವಳೆ ಬನ್ನಿವ.
ಹಲ್ಕಟಂಡಿ.
ಸುಮ್ಮತಿ.
ಕರೆನ ಬಿಡು, ನೀನು ಸುಮ್ಮತ್ತಿ.
ನಾ ಎಲ್ಲ ಖರೇನೆ ಹತ್ತೀನಿ, ಯಾಕಂದ್ರೆ ಎರಡೇ ದಿನ ಸಿಗ್ತಿ.
ನಂದಿನ್
ಶಿರೋಳ ಪೀಸ ನೀ ಭಾಳ ನೈಸ.
ಅವ ಅವ ಅವ.
ಯಾಕಂದ್ರ ಇಟ್ಟಲ್ ಚಿಕ್ಕಲ್ ಗುಂಡಿಗೆ ಮಣಸಿದಿ ನಾ ತಪ್ಪಲ.
ಕೊಡದೈತ್ ನೋಡ್ರಿ ಇದು.
ಯಾಕಂದ್ರ ಅವ ಹೆಲಿಕಾಪ್ಟ್ರ, ಫ್ಯಾನ, ಪವರ್ ಬ್ಯಾಂಕ ಎಲ್ಲ ಇಟ್ಟೇ ಮನ್ಗ್ಯಾನವ.
ಹಾ ಹಾ, ನೀ ಏನ್ ಇಟ್ಟು ಮಾಡವ?
ನಾ ಏನೂ ಇಲ್ಲ, ನನ್ನ ಮೇಲೆ ಅದ.
ಏನದ?
ಮಾಡಕ್ರ ಭಾಳ ಚಂದ ಮಾಡ್ಬೇಕನ್ನಿಸ್ತದ.
ಹಾ,
ಮಾಡಿದ ಬಳಕ ಯಾಕರೆ ಮಾಡಿ ನಂದಂಗ ಆತದ.
ಯಾಕೋ ಹಂಗ್ಯಾಕ ಹಾಕಿರ್ಬೇಕದ ಇತ್ತಿತ್ಲಾಗ?
ಅದು ಹಂಗೆ ಆತದ. ಒಂದು ನಮೂನ ನಿನಗೆ ನೋಡೋಣ.
ವಾಕರ್ಸ್ಕೊಂಡೇನು? ಏ ಬಾಬ್ಯಾ, ನಾ ಮೊಸರು ಮಾರಕ್ ಬಂದಿದ್ದೆ, ನಿಂದೇನೈತಿ?
ನಂದು ಐಸ್ ಮಾರಾಗತ್ತೀನಿ ರೀ. ನೀವು ಬಾಬ್ಯಾ ಗೀಬ್ಯಾ ಅಂತ ವಯಸ್ಸಿಗೆ ಬಂದು ಹುಡುಗಗೆ ಹಿಂಗೆ ಮಾತಾಡಬೇಡ್ರಿ. ಯಾಕತ್ತಂದ್ರ ನಾ ನಿಮಗೆ ಏನೇನು ಮಾಡ್ಬೋದು ಏನೇನು ಮಾಡಬಾರ್ದು ಅಂತ ವಿಚಾರ ಇಟ್ಕೊಂಡು ಮಾತಾಡ್ರಿ. ಪಟ್ನ ಸಿಟ್ಟಿ ಬರಬೇಡ್ರಿ.
ಓಯ್, ಸಣ್ಣಂಗೆ ಹೆಚ್ಚಿನ ಬಗರಿಕಾಯಿ ಸಡ್ಲ ಬಿಟ್ಟಂಗ ಸಡ್ಲ ಬಿಟ್ಟಂಗ ನೋಡ ಮಗನ, ಒಮ್ಮೆ ಮ್ಯಾಗ ಎತ್ತಿ ಕೊಡಬಾರ ಕೊಟ್ನಿ ಅಂದ್ರ
ಉಳ್ಳಾಡಕ್ ಬಂದಿರೇನ್ರಿ?
ಯಪ್ಪ, ಏನು ಕುಡ್ಬೇಕತ್ರಿ? ಪಟ್ಟ ಕುಡ್ರಿ. ಸಟ್ಟ ಕೊಟ್ಟ ರಾಷನ್ ಕಾಯಿ ಕೊಟ್ಟು ಬಿಡ್ತಾ.
ಬಾ ಬಾ.
ಯಾಕಂದ್ರ ದಯಮ್ಮ ಇಲ್ಲೇನ, ಯಾಕಂದ್ರೆ ಮ್ಯಾನೇಜ್ಮೆಂಟ್ ಮಾಡ್ತಾನ ಅವ ಹಂಗೆ ಅಲ್ಲಿ.
ಅದೇನೈತ್ಲ, ಸೋಮಗಾರ ದೇವ್ರಿಗೆ ಏನೋ ಕೊಡ್ತಾರಲ್ಲ, ಏನದು?
ಹಂಗ ಸಿಟ್ಟಿ ಬರಬೇಡ. ಯಾಕತ್ತಂದ್ರ ನೀ ಭಾಳ ನಿನ್ನ ಸಿಟ್ಟು ತಲೆಗೇರ್ಯದ. ಒಮ್ಮೆ ಈ ಬಾಬುನ ಐಸ ತಿಂದು ನೋಡು. ತಿಂಡಿ
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಪಿಸರಿಕೆ ವಾಕರಿಕ್ ಬರಾಕತ್ತೈತೋ.
ಫಸ್ಟಿಗೆ ನೋಡೋಣ ಹಂಗೆ ಕಾಣಿಸ್ತದ.
ಸೆಲ್ಫಿ ಕೊಡ್ತೀರೇನ್ರಿ?
ಯಾಕತ್ತಂದ್ರ ನೋಡ್ಲಿಕ್ಕೆ ಭಾಳ ಸ್ವಾಮಿ ಐಸ್ ಹಿಂಗದ. ಒಂದ್ ಎರಡು ಸಲ ಬಾಯಾಗಿಟ್ಟು ಲೊಚಕ್ ಲೊಚಕ್ಕತ್ತ ಚೀಪಿ ಜಗ್ಗದೆಲ್ಲ ತಿಗಿ ಅಂದ್ರೂ ನೀವು ಹೊಳೆ ತೆಗಿಯಲ್ಲ.
ವಯಸ್ಸು ಬಾಳ ಆಗ್ಯಾವನ್ರಿ?
ಯಾಕತ್ತಂದ್ರ ಹಂಗದ ಇದು ಮಹಿಮಾ ಕ್ಯಾಡ್ಬೇರಿ ಅದ.
ಅಲ್ಲ, ಒಂದ್ 5 ನಿಮಿಷ ಬಾಯಾಗ ಇಟ್ಕೊಂಡ್ ನೋಡ, ತೆಳಗ್ ತಾನ ಸೋರ್ತಿರ್ತೈತಿ. ಎಲ್ಲಿ ಗಟ್ಟಿ ಆಯ್ತೋ ನಿನ್ನ ಆಯುಸ ಅಂತೀನಿ.
ನೋಡು, ಸೋರ್ದದೇ ಚಂದ ಇರ್ತದ ಟೇಸ್ಟ. ತೆಳಗ್ ತೆಳಗ್ ಬೆಳಗದ ನೋಡು, ಮ್ಯಾಗ ಹಂಗಿರ್ಲಕ್ಕ.
ಅಯ್ಯಯ್ಯ,
ಎಷ್ಟೇ ಮನಿ ಬಿಲ್ಡಿಂಗ್ ಕಟ್ಟಿದ್ರು ಬಚ್ಚಲ ಮನಿ ಅಡಿಗೆ ಮನಿ ಕರ್ಗ ಇರ್ಬೇಕು.
ಅಂದ್ರೆ ಏನು, ಒಳಗಿಂದ ಬೆಳಗೈತಿ ಹೊರಗಿಂದ ಕರ್ಗೈತಿ ಅಂತೀಯ ನೀ?
ಮೇಡಮ್ ಮಾರ.
ಒಂದ್ ಎರಡು ಸಲ ಚೀಪ್ ನೋಡಿದು ಇದ್ರ ಮಜಾನ ಬೇರೆ ಬರ್ತದ.
ನನ್ನ ಮ್ಯಾಗ ಇಟ್ಟು ಪ್ರೀತಿ ಇಟ್ಟಿ ಅಂದ ಬಳಕ ನನ್ನ
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಬಾಗ್ಯಾವ
ಒಂದ್ 27 28 ಇರ್ಬೋದು.
ಲಗ್ನ ಆಗೈತೇನ್ರಿ?
ಇನ್ನ ಆಗಿಲ್ರಿ ಎಂಗೇಜ್ದಾಗ.
ಮಕ್ಳ ಆಗ್ಯಾವನ್ರಿ? ಆಪರೇಷನ್ ಆಗೈತೇನ್ರಿ?
ಇದು ಹಾಕ್ಯಾರಿ ಸ್ಟೆಥೋಸ್ಕೋಪ್, ಇದ್ರ ಮ್ಯಾಗ ಹಾಕ್ಯಾರಿ ಸ್ಟಂಟ್ ಸ್ಟಂಟ್.
ನಿಂದ ಬೀಳವಲ್ದು.
ಇದು ಲಾಲ್ ಗೋಡ ಕುದುರೆ ಅದ್ರಿ, ಬೀಳ್ತದ ಸ್ವಲ್ಪ ಹಿಂದ ಮುಂದೆ ಮಾಡೋದಕ್ಕ.
ಬೆತ್ತ ನೋಡು ಒಂದ ಹನಿ ತೆಳಗ ಪವರ್ಫುಲ್ ಅದು.
ಜಳಕ ಮಾಡಿರೇನು?
ಎಲ್ಲಿ?
ಇವ್ರು ಹಂಗೆ ಬಂದಾರ ಅಫ್ಜಲ್ಪುರ್ದ್ರು.
ಏಯ್ ಬೇಡೋ ಅಂತೀನಿ. ಎಷ್ಟು ಜೀವ ಇಟ್ಟಂದ್ಮ್ಯಾಕ ನಾ ಯಾಕೆ ಹೊಂಡ್ಲಿ ನನ್ನ ರಾಜ್ಕುಮಾರ್ ಅಂತೀನಿ. ನಾನು ಮ್ಯಾಗ ಇಟ್ಟು ಮನಸ್ಸು ಐತಿ ಅಂದ್ರ ಬಳಕ ಈ ಐಸ್ ನಾನು ಒಲ್ಲೆನಕ್ಕೋ ಮನಸ್ಸಿಲ್ಲೋ ರಾಜ.
ನಾವ ಹಂಗೆ ಕೊಡಲ್ಲ, ನಿಮ್ಮ ಎರಡು ಕೈಯಾಗ ಕೊಟ್ರಂದ್ರ ನಾವು ನಿಮ್ಗೆ ಐಸು ಪೂರಾ ತಿಲ್ಲಕ್ ಪರ್ಮಿಷನ್ ಕೊಡ್ತೇವ್ರಿ, ಇಲ್ಲ ಅಂದ್ರೆ ನಾವು ಕೊಡಲ್ರಿ ಪರ್ಮಿಷನ್.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಕಾಗೆನ್ನು ಕಾಗೆನ್ನು ಕಾಗೆನ್ನು
ಕಾಗಿ
ನಿಮ್ಮ ಗೂಗಿ.
ನಿಮ್ಮ ಹೋಗಿ
ಯಬಸ್ ಯಬಸ
ಏನಿದು ಶೇಂದಿ ತಂದು ನೆಶೆ ಮಾಡ್ಬೇಕತ್ತಿ ಹಿಳ್ಳಿ ಗಣ್ಯನ ಬಲ್ಲಿದು.
ಅಂಜಬೇಡ ಅಂಜಬೇಡ. ನೋಡಾಕ ದೊಡ್ಡದಿದ್ರು ಒಳಗ್ ಸಾಂದ್ ಇರ್ತೈತಿ ಅಂಜಕ್ ಹೋಗ್ಬೇಡ.
ಆದ್ರ ತ್ರಾಸ ನಮಗ ಆಗ್ತದ, ಯಾಕಂದ್ರ ಬಾಯಿ ಅಡ್ಡಾಲಕ್ಕ ಇಲ್ಲಲ್ಲ ಅದಕ್ಕ.
ಒಳಗ್ ಕೈ ಹಾಕ, ನೀ ಹೆಂಗೆ ಕೈ ಹಾಕಿ ಹಂಗೆ.
ಅರ್ಬಿ ಕಳೆದು ಬಾ.
ಇದೇನು ಹೊಸ ನಮೂನಿ ತಂದಿದು.
ಎಲ್ಲಾರ್ದು ಹಳಿದ ಮಾಡಿದ್ರ ಮತ್ ಹೊಸಾದ ಯಾರು ಮಾಡೋರು?
ನಾನು ಹೊಸಾದ್ ಮಾಡ್ಬೇಕಂದ್ರೆ ಶಿರೋಳದಿಂದ ತರಿಸಿದವು, ಯಾಕಂದ್ರೆ ದೂದನಿ ಈ ಕಡೆ ಈ ಕಡೆ ಬ್ಯಾಡ.
ಯಾವಾಗ್ಲೂ ಹೊಸಾದ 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 ಟ್ರೈ ಮಾಡ್ಕೊತಿರ್ಬೇಕು ಯಾವಾಗ್ಲೂ.
ಕೊಡದೈತ್ ನೋಡ್ರಿ ಇದು,
ಇದು ಏನದ ಬೀಜದ ಮಾತದ.
ಕೊಡದೈತ್ ನೋಡ್ರಿ ಇದು ಸಸ್ತಾದಾಗ.
ಪಟ್ನ ತಗೋ, ಕೈ ಕೈ ಹಾಕ, ಸಿಗ್ತೈತಿ ತಗೋ, ಕೈ ಹಾಕ.
ಈಗ ಅವ್ವಾ
ಯಾಕೋ ಏನಾಯ್ತು?
ಮೊಸರು ಯಾಕೋ ಸ್ವಲ್ಪ ಹುಳಿ ಹುಳಿ ಆಗ್ಯದ, ಶೇಷಿರ್ ಕಡ್ದು ಬಂದು ಏನೇನು ಮಂದಿ ಬಕ್ಕುಳು ಕಾಲ್ ಆಡ್ಸಿ ಕೈ ಆಡ್ಸ್ಯಾರ,
ಆ ನಿಂದ ಬಾರಿ ಆಯ್ತೇನ? ನಿನ್ನ ಆಯ್ತು, ಬರೀ ಹುಳಿ ಹುಳಿ ವಾಕರ್ಕ್ ಬರಾಕತ್ತೈತಿ.
ಒಳಗ್ ಮೆತ್ತಗಿರ್ತದ ನೋಡು.
ಇನ್ನಟ್ಟು ಒಳಗ್ ಕೈ ಹಾಕ, ನನ್ನ ಹಿಡಕ್ ಬಾ, ಬಾ ಕುಂಡ್ರ ಬಾ.
ಅದು ಸೆಕೆಂಡ್ ಫಸ್ಟ್ ಸ್ಟೇಜ್ ಏನದು ಸ್ಮೂತ್ದಾಗ ಹೋಗ್ಬೇಕು, ಒಮ್ಮೆ ಹೋಗೋಣ ಜಾಡ್ಸಿ ಓದಿತದ.
ನೀನ ಆಮ್ಯಾಗ ಏರ್ಸ್ಬೇಕು ಕುದ್ರಿ.
ಕುರ್ಕುರಿ ಅದಾವೇನ್ರಿ?
ಹುರುಪ್ ಇದ್ದಕ್ರಿ ಏರ್ಸ್ಬೇಕು. ಈಗ ಹುರುಪ ಶುರುನಾಗದ.
ಒಳಗ್ ಕೈ ಹಾಕಿ ಗಟ್ಟಿ ಅನ್ ಸಿಗ್ತೈತಿ.
ನಮ್ಮ ಮಾಲಕರು ಬೈತಾರ, ಅಪ್ಪಣಮ್ಮ ಹೇಳ್ಯಾರ ಸ್ವಲ್ಪ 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 ಬಿಡು ಅಂದಾರ.
ಏನಂತ
ಒಮ್ಮೆ ಬಿಟ್ಟು ಶಾರ್ಟ್ ಮಾಡ್ತಾರ, ಪ್ರೆಷರ್ ಭಾಳ ಹಿಂದ.
ಜಗ್ಬೇಕನ?
ಹಾ ಅದ್ರಾಗೆ ಮಜಾ ಭಾಳ.
ಹೆಂಗ್ ಮಾಡಿ ಬರೋ ಮುಂದೆ ಹಗ್ಗ ತಗೊಂಡ್ ಬಾ, ಒಟ್ಟು ಜಕ್ಕೋತ ನಿಂದಿರ್ತಾನ.
ಜಗ್ಗಲ್ಲ ನಾ ಡಿಲ್ಲ ಬಿಟ್ಟು ಬಿಡ್ತಾ ಏನಾತ ಆಲೆ
ಕೈ ಹಾಕಿದಿ
ಕೈ ಹಾಕಿನ ಕರ್ರೆ ಭಾಳ ಇದು ಅದ ಅಡ್ಡಾಲ ಕೈ ಅದ, ಬಕ್ಕಳು ಮಂದಿ ಕೈ ಆಡ್ಸ್ಯಾರಂತ ನನಗೆ ಡೌಟ.
ಯಬಸ್ ಯಬಸ.
ಫಸ್ಟ್ ಟೈಮ್. ಹಾ, ನನ್ನ ಕಡೆಗೆ ನೋಡಾಕ್ ಬಂದಿದೆ ನೀ?
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
36 ಇದು 34
I am a big fan of Mia Khalifa. ನೀ ಸೈಡ್ ಸೇರಿಪ.
ಇಲ್ಲ. ಈಕಿ ಆಕಿ ಈಕಿ ಬರ್ತಾಳಲ್ಲ ಯಾರು ಇನ್ಸ್ಟಾಗ್ರಾಮ್ದಾಗ ಕಿಪ್ಪಿ ಕಿಪ್ಪಿ ಆಮೇಲೆ ಪಾಕಿ ಪಾ ಪಾ ಪಾ
ಯಾವಾಗ ಹಂಗಲ್ಲ ನಕಿ, ಹಂಗಂತಾಳ ನಕಿ.
ಹಂಗತ್ತಳ ಹೇಳ.
ಬನ್ನಿ ಬನ್ನಿ ಜನರೇ, ಹಿಂಗ ನಾನು ಮರಯ್ಯ ಅಂತೀನಿ. ಹೋಲ್ ಬಿಡು ಬಬ್ಯಾ, ಎಟ್ ನನ್ ಮ್ಯಾಗ ಆಸೆ ಇಟ್ಟು ಅಂದ್ ಬಳಕ ನಿನ್ನ ಆಯಸ್ಸು ಒಲ್ಲೆ ನಕ ಮನಸ್ಸಿಲ್ಲ ಆಯ್ತಾ?
ಈಗ ನೋಡಿ, ಈಗ ನಾವು ಬೆಕ್ಕ ನಾಯಿ ಹಂಗೆ ಜಗಳಾಡೋದು ಬೇಡ.
ಹಾ
ಕೋಳಿ ಹುಂಜಾಗ ಯಾವಾಗ ಬೇಕಾದ ಕುಕ್ಕಲ್ಕ್ ಬರ್ತದ ನನಗೆ, ಎಲ್ಲಿ ಬೇಕಾದಲ್ಲಿ ಫಂಕ್ ಹಾರ್ಸೋದು ಕೂಕೋದು.
ಹೌದಾ? ಒಮ್ಮೆ ಕುಕ್ಕಿ ನೋಡ್ಲಾ, ಕಟ್ಟ ಮಾಡಿರ್ತಾನ ನಾನು.
ಏ ಯಾರ?
ನೀವು ಒಮ್ಮೆ ಕೂಕಿದ್ರೆ ನಾನು ನಿಂಬೆ ನತ್ತೆ ಆ ಕಡೆ ಬಂದ ಅನ್ನೋದು, ಮತ್ತೆ ನಾ ಮಾಡಿ ಮ್ಯಾಟ್ ತೊಗೊಂಡು ಬರ್ತಾನೆ ಈ ಕಡೆ.
ಏಯ್ ಅಂತ ಕೇಸ್ ನಾವಲ್ಲ, ನಿಮ್ಮಂತವ್ರನ್ನ ಎಲ್ಲಿ ಬಗ್ಗಿಸಿ ಯಾವ ಊರಾಗ ಬಗ್ಗಿಸಿ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟು ಹೋಗಿರ್ತೀವಿ ನಾವು.
ನಾಲ್ಕೈದು ಗಾಡಿ ಅವ ನಾ ಬಿಟ್ಟು
ನಂದು ದೈವ ತೆರೆಯೋ ಕಾಲ್ ಬಂದಂಗ ಕಾಣ್ತೈತಿ.
ಓ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಹಂಗಿದ್ದಲ್ಲಿ ಉತ್ತರ ಕರ್ನಾಟಕ ಹೆಸರು ಐತಿಯಪ್ಪ. ನಿಮ್ಮಂತಾರ ದಿನಕ್ಕೆ ಒಬ್ಬೊಬ್ರು ಓಡಿಸ್ಕೊತ ಹೋಗಿನಿ ಅಂದ್ರ ಹೊಯ್ಕೊತ ಕುಂಡಿರ್ತಿದ್ವಿ.
ಅದಕ್ಕೆ ಹೇಳಿನಲ್ಲ ನಾ. ಇರ್ಲಿ ಇರ್ಲಿ ಇರ್ಲಿ, ನಮ್ಗೆ ಗೊತ್ತದ, ಬಸವಣ್ಣ ಗೊತ್ತದ.
ಮತ್ತೆ ತಡ ಮಾಡ್ತೀರಜ್ಜ? ನೀನ್ ಹೊಡಿ ಅಂದ್ರ ನಾನು ಬಿಡ್ತೀನಿ.
ಹೊಡಿ ಶಾವಂಗ್ಯಾಗ ಮಾಜಿಗೆ.
ಕಟ್ಟಿ ಕಟ್ಟಿ
ಹಂಗಾದ್ರ
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನೀ ಯಾವ್ರಕ್ಯವ?
ಸಿರೋಳದಾಕಿಪ್ಪ.
ನಿನ್ ಹೆಸರ?
ಲಸ್ಮವ.
ಏಟ್ ಮಾಡಿ ಪೇಮೆಂಟ್?
ಬಾಳ ಐತಿ.
ಏಟ್ ಮಾಡಿ ಪೇಮೆಂಟ್?
ಬಾಳ ಐತಿ.
ಭಾಳ ಕೊಟ್ರೆ ಕಮ್ಮಿನೇ, ಯಾಕಂದ್ರ ಹಂಗಾರ ಅವ್ರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಬೆಳಗ್ಗೆ ನಿನ್ನ ಮನೆ ದೇವರ ಕೊಡ್ತೈತಿ.
ಏನ್ ನಾಚಿಗೇಡವ.
ನಿಜ ಹೇಳ ಕರ್ಣ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಕರ್ಣ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಕರ್ಣ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಗದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ, ಬಿಚ್ಚಿ ಹೇಳ ನನ್ನ ಗೆಳತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ, ಬಿಚ್ಚಿ ಹೇಳ ನನ್ನ ಒಡತಿ. ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ, ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ತಿಂಡಿತ್ತಂದ್ರ
ಏನ್ ಮಾಡ್ತಿ?
ನೆಕ್ಸ್ಟ್ ಪ್ರಶ್ನೆ ನೋಡಮ್ಮ.
ಬರ್ಲಾ?
ಬರ್ತಿ.
ಟಾಟಾ.
ಮನುಷ್ಯ ಬರ್ಲ ಹೋಲಕ್ಕ, ಯಾಕಂತಂದ್ರ ಸ್ವಾಮಿದ್ ನೋಡ್ಬೇಕತ್ತೆ ಬಹಳ ಮಂದಾರ.
ಸುಮ್ ಹಾಸ್.
ಇದ್ರಾಗ ಯಾಕೆ ನಾಟಕ ಆಗ್ಯಾವ, ಇದು ಮೂರನೇದ. ತಿಂಡಿಲಿ ಆಗ್ಬೇಕಾಗ್ಯದ. ಏನ್ ಬಾರಿಸ್ತಿ ಇವತ್ತು ಬಾರ್ಸ್.
ತಂಡ ತಿಂಡಿ ಬಿಡಿಸ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ,
ಅರ್ಬಿ ಕಳೆದು ಬಾ.
ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ.
ನಾಳೆ ಬನ್ನಿವ.
ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಎಬಸ್ ಎಬಸ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಗಿ ನೆಪ್ಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ಬೆಳಗೈತಿ ಸಣ್ಣಗಲವು ತೋರಿ, ಮನಸ ಕತ್ತಲಗಿ ಚೋರಿ, ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತ ನಾನು ಬಂದ ಸೋಪಾರಿ. ಬಡಿವಾರ ಮಾಡ್ತಾಳ ಬಂಜಾರಿ, ಗುಣದಾಗ ಪಟ್ಟ ಬಂಗಾರಿ, ಬಂಗಾರಿ ಬರಸಣ್ಣಕ್ಕೆ ಅಡಿಗೀಲ ಬಂಗದಳ ದಾರಿ. ಈಕಿಗೆಲ್ಲ ನೋಡಿರ, ಎಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ, ಆ ಕೈತಿ ಬಂಗಾರಿ ಹೆಂಗ ಮಾಡಿ. ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ಲಾ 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 ಲಾ.
ಆಯ್ತು ರಾಜ, ಬರ್ತೀನಿ. Tata, bye bye, tata tata, bye bye,
Tata, bye bye, see you,
ಕೊಡದೈತ್ ನೋಡ್ರಿ ಇದು.
love you
bye bye.
ಕೊಡದೈತ್ ನೋಡ್ರಿ ಇದು.
you.
ನಿನ್ನ ಬಾಯ ಗೂಟು.
ಬಾಯ್ ಮಾಡ್ರೇನ್ರಿ?
ಕೊಡಾಗತ್ತಿ ಯಾರು ಯಾರಿಗಾರ ಕೊಡ್ತಾರ, ಕೊಡೋದಾಗಲಕ್ಕ ಸಮಾಧಾನಕರ ಬಹುಮಾನ ಇದ್ದೇ ಇರ್ತದ. ಈಗ ಬಪ್ಪರ್ ಬಸ್ಲಿಂಗಿ ಈಗ ಜರ ಹಾದಿಗೆ ಬತ್ರಿ. ಇದಕ್ಕೆ ಮುಂದ ಮುಂದ ಪೂರಾ ಸಜ್ಜಿಗೆ ತರ್ತೀನಿ ರೀ. ಹಂಗಂದ್ರೆ ನಡಿತೀನಿ, ನಮ್ಮ ಮೈಸೂರಿಗೆ ಬರ್ತಾವ.